ಮತ್ತು ಒಂದು ಸಮ್ಮೇಳನ ಸಾಧ್ಯವಾಗಲಿದೆ. ಸಿನಿ 90 ಈ ವೈಭವಪೂರ್ಣ ಆಚರಣೆಗಾಗಿ ಕರ್ನಾಟಕ ಚಲನಚಿತ್ರ ಮೇಲಿದ್ದಾರೆ.
ಇದ್ರು ಕೂಡ ನಾನು ಖಂಡಿತ ಬರ್ತೀನಿ, ನಾವು ಹಾಗೂ ಭೇಟಿ ಮಾಡ್ತೀನಿ ಅಂತ ಹೇಳಿದೆ. ಬೇಡ ಬೇಡ ಬೇಡ, ಅಯ್ಯಯ್ಯೋ, ಇದು ನಮ್ಮ ಸುದಿನ, ನಮ್ಮ ದಿನ, ನೀವೆಲ್ಲ ಬಂದು ಕರೆಯುವಂಥದ್ದೇನಿಲ್ಲ, ನಾನೇ ಬರ್ತೀನಿ ಅಂತ ಹೇಳಿದ್ರು. ನಿಜಕ್ಕೂ ಖುಷಿ ಆಯ್ತು.
ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ, ಅತ್ಯಂತ ಒಳ್ಳೆಯ ಕೆಲಸವನ್ನ ಸುರೇಶ್ ರವರು, ನಮ್ಮ ಅಧ್ಯಕ್ಷರು, ವಾಣಿಜ್ಯ
ಹರಿಯೇ ಮರುಳಾದ ಮಹದೈಸಿರಿ, ಬ್ರಹ್ಮನೆ ಬೆರಗಾದ ವಾಗ್ವೈಖರಿ.
ಸಾವಿರಾರು ವರ್ಷಗಳ ದಾಖಲು ಯೋಗ್ಯ ಇತಿಹಾಸವುಳ್ಳ ರಂಗಭೂಮಿಯ ವಿಸ್ತರಿತ ಭಾಗದಂತೆ ಕಾಣುವ ನಿರ್ಮಾಣದ ಸಂಭ್ರಮ. ಭಾರತ ಜನನಿಯ ತನುಜಾತೆ ಕರ್ನಾಟಕದ ಕನ್ನಡ ನೆಲದಲ್ಲಿಯೂ.
ಕಲಾ ಜಗತ್ತಿನ ಎಲ್ಲ ದಿಗ್ಗಜರಿಗೆ ಹಾಗೂ ಸಭೆಯಲ್ಲಿ ಆಸೀನರಾದಂಥ ಕಲಾಗಣ್ಯರಿಗೆ ಹಾಗೂ 1934ರಿಂದ ಇಲ್ಲಿವರೆಗೆ ಚಿತ್ರರಂಗವನ್ನ ಕಟ್ಟಿ ಬೆಳೆಸಿ ನಾವು ಈ ಚಿತ್ರರಂಗದಲ್ಲಿ ಇವತ್ತಿಗೂ ಕಾರ್ಯನಿರ್ವಹಿಸುವ ಕಾರ್ಯಕರ್ತರಂತ ಮಹನೀಯರಿಗೆಲ್ಲ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಪರವಾಗಿ ಮತ್ತು ನನ್ನ ಪರವಾಗಿ ಅಭಿನಂದನೆಗಳು.